ನೀನಂತೂ ಎಷ್ಟೊತ್ತಿಗೆ ಬತ್ತೀಯ ಅಂತ ನೀನು, ನಾನಂತೂ ನಿನ್ನ ಬರೋ ದಾರಿನೇ ನೋಡ್ತಿರ್ತೀನಿ. ಹ್ಞೂ, ಎಷ್ಟೊತ್ತಿಗೆ ಬತ್ತೀಯಪ್ಪ ಅಂತ ಅನ್ನಿಸ್ತಿರುತ್ತೆ ನನಗಂತೂ.
ನನಗೂ ಹಂಗೇನೆ, ಎಷ್ಟೊತ್ತಿಗೆ ಬರ್ತೀನೋ, ನಿನ್ನ ಮಕ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನಿಸುತ್ತೆ. ಹ್ಞೂ, ಎಷ್ಟು ಸುಸ್ತಾಗಿದ್ರು, ಎಷ್ಟು ನನಗೆ ಒಂಥರ ಇದಾಗಿದ್ರು, ಕೆಲಸ ಮಾಡಿ ಸಾಕಾಗಿದ್ರು, ನೀನು ನೋಡಿದ ತಕ್ಷಣ ಬೇಜಾರೆಲ್ಲ ಹೊರ್ಟೋಗ್ಬಿಡುತ್ತೆ, ಸ ಸುಸ್ತೆಲ್ಲ ಹೋಗ್ಬಿಡುತ್ತೆ, ಸಾಕಾಗಿರೋದೆಲ್ಲ ನನಗೆ ಹೋಗ್ಬಿಡುತ್ತೆ. ಹ್ಞೂ, ನಿನ್ನ ಮಕ ನೋಡಿದ್ರೆ ನನಗಷ್ಟು ಸಮಾಧಾನ ಆಗುತ್ತೆ ಜಾನಕಿ. ನಿಜ ನೀನಿಲ್ಲ ಅಂತಂದರೆ ನನಗೆ ಒಂದು ದಿವಸನೂ ಇರೋಕ್ಕಾಗಲ್ಲ. ಮೊನ್ನೆ ಎಣ್ಣೆ ತಂಬತ್ನಿ ಅಂತ ಹೋಗಿದ್ದಲ್ಲ, ಅವತ್ತು ನನಗೆ ಬಂದಿದ್ದ ತಕ್ಷಣ ಮನೆಗೆ ಬಿಕೋ ಅನ್ಸೋದು. ನೀನಿಲ್ಲ ಅಂದ್ರೆ ನನಗೆ ಮನೆಯಾಗ ಇರೋಕ್ಕೆ ಆಗಲ್ಲ, ನಿಜ ಇರೋಕ್ಕಾಗಲ್ಲ. ಯಾರೋ ಇಲ್ಲ, ಎಷ್ಟೋ ಜನ ಇಲ್ಲ ಅಂತ ಅನಿಸುತ್ತೆ. ಹ್ಞೂ, ಎಣ್ಣೆ ಹಚ್ಕೊಂತ ಇದೆಯೇನು?
ಹ್ಞೂ, ಮೂರು ಬಾಟ್ಲಿ ಕೊಟ್ಟವ್ರೆ, ಮೂರು ಬಾಟ್ಲಿ ಮುಗಿಯತಕ್ಕ ಹಚ್ಕೆ ಅಂತ ಹೇಳೋದು. ದುಡ್ಡು ಅಂತ ತಕೊಂಬ್ಲಿಲ್ಲ. ನಮ್ಮ ಸೇವಂತಕ ಐತಲ್ಲ, ಅವ್ರ ಗಂಡನೇ ಎಣ್ಣೆ ತಯಾರು ಮಾಡುತ್ತೆ, ಅವರೇ ಕೊಟ್ಟವ್ರು ಮೂರು ಬಾಟ್ಲಿನ. ಹ್ಞೂ, ಆ ಮೂರು ಬಾಟ್ಲಿ ಮುಗಿಯತಕ್ಕ ಹಚ್ಕೊಂಡ್ರೆ ಬತ್ತಂತ ಹೇಳವ್ರೆ. ನೋಡೋಣದಿಲ್ಲ, ಅದು ಒಂದು ನೋಡ್ತೀನಿ. ಹ್ಞೂ, ಇನ್ನೇನು ಮಾಡೋಣ ಅತ್ತ, ಕೂದಲು ಬರಲಿ ಕೂದಲು ಬರಲಿ ಅಂತೀಯಲ್ಲ ನೀನು, ಅದಕ್ಕೆ.
ನೋಡು, ತಕ್ಕೊಂದು ಮಕ್ಳು ಬರ್ಬೇಕಾಯ್ತಲ್ಲ. ನಾನು ಬಂದಿದ ತಕ್ಷಣ ಓಡ್ ಬರೋರು, ಚಾಕಿ ತಂದ ಚಂಜು ಮಾಮ, ಚಂಜು ಮಾಮ ಚಾಕಿ ತಂದ, ಚಂಜು ಮಾಮ ಚಾಕಿ ತಂದ ಅಂತ ಓಡ್ ಬರೋರು. ಹ್ಞೂ, ಫೋನ್ ಮಾಡಿರಿ ಯಾತಕ್ಕೆ ಬೇಕು ಅಂತ ಹೇಳಿರೆ ಡೈರಿ ಮಿಲ್ಕು, ಜಂಚು, ಹಾಂ, ಮೊಟ್ಟೆ ಪಪ್ಚು, ಜ್ಯೂಚು ಅಂತ ಹೇಳ್ತಾರೆ. <laughs> ಬರಲಿಲ್ವೇನು?
ಯಾರ ಅಮ್ಮಯ್ಯ ಅಲ್ಲೆಲ್ಲ ವಾಕ್ ಕರ್ಕೊಂಡು ಹೋಗಿರ್ಬೇಕು. ಇಷ್ಟೊತ್ನಾಗ ವಾಕ್ ಕರ್ಕೊಂಡು ಹೋಗುತ್ತೆ ಅತ್ಲಾಗ ಹಿಂಗೆ ಓಡಾಡಿಸ್ಕೊಂಡ್ ಬರ್ತೀನಿ ಅಂತ ಸ್ಕೂಲಿಂದ ಬಂದಿದ ತಕ್ಷಣ ಸ್ವಲ್ಪ ಹೊತ್ತು ಆಟ ಆಡ್ತಾರೆ. ಅದಕ್ಕೆ ಇವಾಗ ಅಲ್ಲೆಲ್ಲ ವಾಕ್ ಹೋಗಿರ್ಬೇಕು ಋತು ಅಕ್ಕ ಕರ್ಕೊಂಡು. ಹ್ಞೂ, ಅಯ್ಯೋ ನಮ್ಮ ಚಂಜು ಮಾಮ ಯಾಕೆ ತಂದೈತೆ ಕೊಡು ಅಂತಾರೆ. ಹ್ಞೂ ಹ್ಞೂ ನನಗೆ ಯಾಕೆ ತಲ್ದಿ ತರಲಿಲ್ಲ ಅಂದ್ರೆ ಪರವಾಗಿಲ್ಲ, ದಿನ ನಮ್ಮ ಋತು ಅಕ್ಕನ ಮಕ್ಳಿಗೆ ಮಾತ್ರ ನೀನು ಯಾಕಾದ್ರೂ ಇಟ್ಕೊಂಬ.
ಹ್ಞೂ, ಇದು ದಿಲ್ಪಾಸ ತಂದಿದ್ದೀನಿ ಕೊಡು ತಲಾಕೊಂದ ಇವತ್ತು. ಏ ನನಗೇನ ದಿನ ಬರಬೇಕಾದ್ರೆ ಹುಡುಗರು ನೆನಪಾಗ್ತವೆ. ಅಯ್ಯೋ ಕಾಯ್ತಿರ್ತಾರೆ ಕಾಯ್ತಿರ್ತಾರೆ ಅಂತ. ನೀನು ನೆನಪಾಗಲಿಲ್ಲ ಬಂದರೂ ಪರವಾಗಿಲ್ಲ, ಆ ಹುಡುಗರು ನೆನಪಾಗ್ತವೆ. ನೀವು ಬಂದಿದ್ದ ತಕ್ಷಣ ಓಡ್ ಬರೋರು. ಅದಕ್ಕೆ ಇವತ್ತು ಯಾಕೆ ಬರಲಿಲ್ವಲ್ಲ ನಾನು ಬಂದಿದ್ದ ತಕ್ಷಣ ಅನ್ಕಂಡೆ. ಹಾಂ, ಏನಿಲ್ಲ, ನಾನು ಬಂದಿದ್ದ ತಕ್ಷಣ ಚಂಜು ಮಾಮ ಚಂಜು ಮಾಮ ಅಂತ ಓಡ್ ಬಂದ್ಬಿಡ್ತವೆ.
ಇದ್ರೆ ಒಂಥರ ಚಂದ. ಅವರಿಬ್ರು ಋತು ಅಕ್ಕನ ಮಕ್ಕಳು ಇಬ್ರು ಇರೋದಕ್ಕೆ ಎಷ್ಟು ಒಂಥರ ನಮಗೆ ಬೇಜಾರನೇ ಆಗಲ್ಲಲ್ಲ. ಹ್ಞೂ, ಅದೃಷ್ಟಕ್ಕರ ಮನೆಯಕ್ಕೂ ನಮ್ಮ ಮನೆಯಕ್ಕೂ ಓಡಾಡ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ. ಹ್ಞೂ, ನಂಗಿದ್ರೇನೆ ಮಕ್ಕಳು ಚಂದ.
ಹ್ಞೂ, ಮತ್ತೆ ಹ್ಞೂ ಅವ್ರು ಬಂದಿಲ್ಲ ಅಂದ್ರೆ ನನಗೆ ಹಂಗೆ, ಏ ಯಾಕೋ ಬರಲಿಲ್ಲ ಯಾಕೋ ಬರಲಿಲ್ಲ ಹುಡುಗರು ಅನ್ನಂಗೆ ಆಗುತ್ತೆ.
ಹೆಂಗೆ ಮಾತಾಡ್ಸನಪ್ಪ ಇವನ್ನ ಇವಾಗ? ಸಂಜು ಬಾವ, ಸಂಜು ಬಾವ, ಏನು ಅರ್ಥವಾಗುತ್ತಾ ಇಲ್ಲ ಕೇಳು. ಅವ ಉಕ್ಸ್ ಕಳಿಸಿದ್ದೀನಿ, ಇನ್ನ ಬಂದಿದ್ದಾಳೆ ಸಂಜು ಬಾವ ಅಂತ. ಹಾಂ, ಅಲ್ಲ ಬಂದೆ ನನಗೆ ಇವಾಗ ಸಾಲ ಮಾಡ್ಕೊಂಡವಳಂತೆ, ನಾವು ಸಾಲ ಕಟ್ತೀವಿ ನಾವು ತೀರಿಸ್ತೀವಿ ಅಂತ ಹೇಳಿದ್ವೇನಪ್ಪ, ಸರಿಯಾಗಿ ಹೋಗುತ್ತೆ ಕಳಿಸು.
ಸುಮ್ಮನೆ ಏನಕ್ಕೆ ಟೆನ್ಷನ್ ಮಾಡ್ಕೊಂತೀಯ? ಟೆನ್ಷನ್ ಮಾಡೋಣ ಅಂತಲೂ ಬರ್ತಾರೆ ಅವ್ರು, ಒಳ್ಳೆಯವರಲ್ಲ. ಹ್ಞೂ, ಟೆನ್ಷನ್ ಮಾಡೋಣ ಹಂಗಾದ್ರೆ ರೇಗಾಡ್ತಾರೆ, ಏನಾನ ಆಗುತ್ತೆ, ಏನಾನ ಆಗಲಿ ಹೆಚ್ಚು ಕಮ್ಮಿ ಆಗಲಿ ಎಂಬ ತಕನು. ಹ್ಞೂ, ಒಳ್ಳೆಯವರಲ್ಲ ಇವರು, ಒಬ್ಬೊಬ್ಬ ಎಂಥವ್ರು.
ನಾನು ಅಲ್ಲೇನೇ ನೋಡಿದ್ದೀನಿ, ಭಾಳ ಕ್ರಿಮಿನಲ್. ಹಾಂ, ಕ್ರಿಮಿನಲ್ ಬುದ್ಧಿ.
ಇಲ್ಲ ಕಣ್ ಸಂಜು ಬಾವ, ಸಾಲ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಭಾಳ ತುಂಬ ಕಷ್ಟದಾಗಿದ್ದೀನಿ. ಹ್ಞೂ ಇವತ್ತು ನಿಮ್ಮ ಮುಂದೆ ನಾನು ಏನೂ ಅಲ್ಲ. ನೀವೇ ಗೆದ್ರಿ, ನಾನೇ ಸೋತ್ಬಿಟ್ಟೆ. ಹ್ಞೂ ನಾನು ನಿಮ್ಮ ಮೇಲೆ ಆಟ ಸಾಧಿಸಿ ನಾನು ಏನು ಸಾಧಿಸ್ದೆ? ನಾನೇನು ಸಾಧಿಸೋಕ್ಕಾಗಲಿಲ್ಲ ನನ್ನ ಕೈಲಿ. ಹ್ಞೂ ನಿಮ್ಮ ಮುಂದೆ ನಾನು ಏನೂ ಅಲ್ಲ. ಅದಕ್ಕೆ ತುಂಬ ಬೇಜಾರಾಗ್ತೈತೆ ಸಂಜು ಬಾವ ನನಗೆ. ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ, ನಾನು ಮಾಡಿರೋ ತಪ್ಪಿಗೆ ನನಗೆ ತುಂಬ ಬೇಜಾರಾಗ್ತೈತೆ, ಕ್ಷಮಿಸ್ಬಿಡಿ.
ಸುಮ್ಮನೆ ಹೋಗಿ ಇಲ್ಲಿಂದಾನ, ನಾನು ಜಾಸ್ತಿ ಮಾತಾಡಿಸ್ಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ, ಬಾಯಿಗೆ ಬಂದಂಗೆ ಹೋಗುತ್ತು ಬಿಡ್ಬೇಕಾಗುತ್ತೆ.
ಎದ್ದು ನಡೀರಪ್ಪ ಒಳಗೆ, ಸುಮ್ಮನೆ ಹೋಗ್ರ. ಎದ್ದು ಎದ್ದು ನಡೀರ ಸುಮ್ಮನೆ. ಹ್ಞೂ ನಿಮ್ಮ ಪಾಡಿಗೆ ನೀವು ಒಳಗೆ ಹೋಗ್ರ, ಹಂಗಾದ್ರೆ ಅವಳು ಬರಲ್ಲ. ಅಲ್ಲ ಕಣತ್ತೆ, ಏನೋ ತಪ್ಪಾಯಿತು, ಚೆನ್ನಾಗಿರೋಣ ಅಂತ ಕೇಳೋಣ ಅಂತ ಬಂದ್ವಿ. ಹ್ಞೂ ತಪ್ಪು ಎಲ್ಲರೂ ಮಾಡ್ತಾರೆ, ಇದೊಂದು ಸತಿ ಕ್ಷಮಿಸ್ಬಿಡ್ಲಿ, ನಾವು ಇವರು ಚೆನ್ನಾಗಿರ್ತೀವಿ. ಎಲ್ಲಾದರೂ ಏನಾದರೂ ಕೆಲಸನ ನಮ್ಮ ಅಯ್ಯಪ್ಪಗೆ ನೀವು ಹೋಗ್ತಿದ್ರಲ್ಲ ಫಸ್ಟ್, ಆ ಕೆಲಸಗಳ ಯಾವುದಾದ್ರೂ ಇದ್ದರೆ ಕೊಡಿಸ್ರಿ. ಹ್ಞೂ ನಾನು ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗ್ತೀನಿ, ಯಾವ್ದಾನ ಒಂದು ಕೆಲಸ ಕೊಡಿಸ್ರಿ ಸಂಜು ಬಾವ, ಕೆಲಸ ಮಾಡ್ಕೊಂಡು ಹೋಗ್ತೀನಿ. ತುಂಬ ಕಷ್ಟ ಆಗಿದ್ದೀನಿ ಇವಾಗ. ಐದು ಲಕ್ಷ ಲೋನ್ ತಗೊಂಡಿದ್ದೆ ನಾನು, ಅವ್ರಿಗೂ ಗೌರ್ಮೆಂಟ್ ಕೆಲಸ ಆಗಲಿ ಅಂತೇಳಿ ನಿನ್ನ ತಮ್ಮಗೆ ಕಟ್ಟಿ ಇವಾಗ ಐದು ಸಾವಿರದ ಎಂಟುನೂರು ಹತ್ತನೇ ತಾರೀಕು ಒಳಗೆ ಕಟ್ಟಬೇಕು. ಕಟ್ಟಲಿಲ್ಲ ಅಂದರೆ ಬಂದು ಫೈನ್ ಹಾಕ್ತಾರೆ. ಏನು ಮಾಡ್ತಾರೆ ಏನೋ ನನಗೆ ಗೊತ್ತಿಲ್ಲ, ನನ್ನೇ ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾರೋ ಏನೋ. ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಮರ್ಯಾದೆ ಪ್ರಶ್ನೆ ಕಟ್ಟೋಣ ಅಂತ ಇದ್ದೀನಿ. ಹ್ಞೂ ಎಲ್ಲಾದರೂ ಏನಾದರೂ ಕೆಲಸ ಕೊಡಿಸಿ, ಇದೊಂದು ತಿಂಗ್ಳದ ನೀವು ಇದೊಂದು ಸತಿ ಐದು ಸಾವಿರದ ಎಂಟುನೂರು ಕಟ್ಕೊಂಡ್ರೆ ಮುಂದಿನ ತಿಂಗಳಿಂದ ನಾನು ಕಟ್ಕೊಂಡು ಹೋಗ್ತೀನಿ. ಕೆಲಸ ಮಾಡ್ಕೊಂಡು ನೀವು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ ಸಂಜು ಬಾವ. ಹ್ಞೂ ಅದಕ್ಕೆ ನೀವು ಬರಲಿ ಮಾತಾಡೋಣ ಅಂತ ಸುಮ್ಮನಿದ್ದೆ. ಹೋಗೇ ಹೋಗೆ ಹಸಿಕೆ, ಹೋಗೆ ಹೋಗೇ ಹೋಗೆ.
ಟೆನ್ಷನ್ ಮಾಡ್ಕೊಬೇಡ ಜಾನ್ವ, ನೀನು ಸುಮ್ಮನಿರು. ಯಾಕೆ ಟೆನ್ಷನ್ ಮಾಡ್ಕೊಂಡು ತೆಗಿಲ್ಲ, ನಾನೆಲ್ಲ ಹೇಳ್ತೀನಿ. ಹ್ಞೂ, ನಾನು ಹೇಳ್ತೀನಿ ನೋಡು, ಪ್ರೆಗ್ನೆಂಟ್ ಇದ್ದಾಳೆ ಅಲ್ಲಿ, ಅವಳಿಗೆ ಹಿಂಗೆ ಜಾಸ್ತಿ ಸಿಟ್ಟು ಬರುತ್ತೆ. ಹ್ಞೂ, ಇಂಥ ಪ್ರೆಗ್ನೆಂಟ್ ಇರೋ ಸಮಯದಲ್ಲಿ ಸಿಟ್ಟು ಬರುತ್ತೆ ಅವ್ರಿಗೆ, ಮನಸ್ಸು ಖುಷಿಯಾಗೂ ಇರ್ತಾರೆ. ಅವ್ರ ಟೈಮ್ನಾಗ ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನೀನು ಬಂದಿಲ್ಲ ನನ್ನ ಹೆಂಡ್ತಿಗೆ ಇಲ್ಲದ ಟೆನ್ಷನ್ ಕೊಡಬೇಡ. ನಡಿ ಆಚೆಗೆ, ನಡಿ ಆಚೆಗೆ.
ಇದೇನಕ್ಕೆ ನೀನು ಯಾಕೆ ರೇಗಾಡ್ತಿ? ಹಂಗೆ ಯಾಕೆ ಇದು ಮಾಡ್ಕೊಂತಿ? ಟೆನ್ಷನ್ ಯಾಕೆ ಮಾಡ್ಕೊಂತಿ ನೀನು? ಅವಳಿಂದ ಏನಾಗಬೇಕಾಗೈತಿ? ಹ್ಞೂ ಯಾಕೆ ಟೆನ್ಷನ್ ಮಾಡ್ಕೊಂಬಕ್ಕೆ ಹೋಗ್ತೀಯ? ನಡಿ ಹಸಿಕೆ ಅಂದ್ರೆ ಆತು. ಹ್ಞೂ ಅವಳಿಂದ ನೀನು ಹಂಗೆ ನೀರಿಕೊಂಡು ಇಲ್ಲದ ನಾವು ಯಾಕೆ ಟೆನ್ಷನ್ ಮಾಡ್ಕೋಬೇಕು? ನಡಿ ಹಸಿಕ್, ನಿನ್ನ ಪಾಡಿಗೆ ನೀನು ನಡಿಯಮ್ಮ ಅತ್ಲಾಗೆ ಅಂತ ಹೇಳಿ ಹೇಳಿರಾತ ಅಷ್ಟೇನೆ. ಹ್ಞೂ ಅವಳ್ದೇನು, ಹೋಗು ಸುಮ್ಮನೆ. ಓ ಮಾತಾಡ್ತಾಳೆ ಮಾತು. ನಾನು ಟೆನ್ಷನ್ ಮಾಡ್ಕೊಂಬಂಥದ್ದೇನಿಲ್ಲ. ನಾನೇನೇ ನಮ್ಮ ಅಕ್ಕಗೆ ಏನು ಹೇಳಕ್ಕೆ ಬಂದಿಲ್ಲ. ಅದೇನೇ ಚೆನ್ನಾಗಿ ಇಟ್ಕೊಂಡು ಹೋಗೋಣ, ನಾವು ನೀವು ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಹ್ಞೂ ಹೇಳೋಣ ಅಂತ ಬಂದಿದ್ದ ಅಷ್ಟೇನೆ. ಈಗ ಎಂತೆಂಥವ್ರು ಹೆಂಗೆಂಗೋ ಇರ್ತಾರೆ, ನಾವು ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದಲ್ಲ, ಚೆನ್ನಾಗಿರ್ಬೋದಲ್ಲ ಅಂತ. ಹ್ಞೂ ಚೆನ್ನಾಗಿದ್ರೆ ನಮಗೂ ಒಂದು ಒಳ್ಳೇದು, ಎಲ್ಲರಿಗೂ ಒಳ್ಳೇದೇ. ಹ್ಞೂ ಎಲ್ಲರೂ ಚೆನ್ನಾಗಿದ್ರೆ ಎಲ್ಲರಿಗೂ ಒಳ್ಳೇದು. ಅದಕ್ಕಾಗಿ ನಾನು ಹೇಳ್ತಿರೋದು ಅಷ್ಟೇನೆ. ಹ್ಞೂ.
ಯಾಕೆ ಹಿಂಗೆಲ್ಲನ? ಹ್ಞೂ, ಯಾಕೆ ಹಿಂಗೆ? ಯಾಕೆ ಜಾನಕ ಮುರಿಸ್ದಂಗಾತು? ಏ ಚೊಡಮ್ಮ, ಇವಳು ಅಂತ ಟೆನ್ಷನ್ ಮಾಡ್ಕೊಂಡು ಒರೆಸ್ತಾಳೆ. ಇವಳು ಬಂದಿದ್ಲು ಅದಕ್ಕೆ ಸುಮ್ಮನೆ ಹೋಗಿ ಅಂದ್ರೆ ನೋಡಿ ಇವಳು ಅವಳು ಸಾಲ ಮಾಡ್ಕೊಂಡಿರೋ ಇದಕ್ಕೆ ಇವ್ರು ಅದು ಹೆಂಗೆ ತೀರಿಸ್ತಾರಮ್ಮ? ಹ್ಞೂ, ಇವ್ರು ಸಾಲ ಮಾಡ್ಕೊಂಡಿದ್ರೆ ಅವಳು ಹಂಗೆ ತೀರ್ಸಾಳೆ. ಹಾಂ, ಅದು ಹೆಂಗೆ ತೀರಿಸ್ತಾರೆ ಹೇಳ ನೀನೇ ಚೋಡಮ್ಮ.
ಯಾರು ಯಾರಿಗೂ ಆಗಲ್ಲ, ಅವ್ರವ್ರ ಜೀವನ ಅವ್ರು ನೋಡ್ಕೋಬೇಕು. ಹ್ಞೂ, ಅವ್ರವ್ರದವ್ರು ನೋಡ್ಕೊಂಡಿದ್ರೆ ಯಾರು ಏನು ಮಾಡಲ್ಲ, ಯಾರೇನು ಮಾತಾಡಲ್ಲ. ಹ್ಞೂ, ಅವ್ರವ್ರ ಜೀವನ ಅವರೇ ನೋಡ್ಕೋಬೇಕು, ಯಾರೇನು ಬಂದ ಯಾರೂ ಆಗಲ್ಲ. ಹ್ಞೂ.
ಬಸಣ್ಣಯ್ಯ, ನೀನಾದರೂ ಹೇಳು ಚೌಡಕ್ಕಯ್ಯ, ನೀವಾದರೂ ಹೇಳ್ರಿ.
ನಾವು ಹೇಳೋದು ಯಾತೈತಿ, ಹೋಗಿ ಸುಮ್ಮನೆ. ಹ್ಞೂ, ನಿನ್ನ ಬುದ್ಧಿ ಎಲ್ಲರಿಗೂ ಗೊತ್ತೈತಿ. ನೀನು ಅವಳು ಅಂಜಲಿ ಇಬ್ಬರು ಸೇರ್ಕೊಂಡು ಎಂತೆಂಥ ಬದುಕು ಮಾಡಿದ್ರ ನೆನೆಸ್ಕೊಂಬಿಟ್ರೆ ಮೈ ಮೈ ಎಲ್ಲ ಉರ್ದೋಗುತ್ತೆ. ಹ್ಞೂ, ಹೋಗಿ ಸುಮ್ಮನೆ. ಇಲ್ಲಿ ಮಾತಾಡ್ತೀಯ? ಓ, ಮಾತಾಡಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ. ಹ್ಞೂ.
ನಾವೇನೋ ಮಾಡಿದ್ವಿ ಗೊತ್ತಾಗ್ದಲೇನೆ ತಪ್ಪು ಮಾಡಿದ್ವಿ. ಹ್ಞೂ, ಎಲ್ಲರೂ ತಪ್ಪು ಮಾಡ್ತಾರೆ. ಹ್ಞೂ, ಅದಕ್ಕೆ ಇದೊಂದು ಸತಿ ಕ್ಷಮಿಸಿ ಅಂತ ಹೇಳಿ. ಹ್ಞೂ, ಏನೋ ಆಗೋದಾಗೋಯ್ತು ತಪ್ಪು ಅಂತ ಹೇಳಿ ಕ್ಷಮಿಸ್ರಿ ಅಂತ ಕೇಳೋಣ ಅಂತ ಬಂದಿದ್ದೀವಿ. ಸಂಜು ಬಾವ ಚೆನ್ನಾಗಿರ್ತೀವಿ ಸಂಜು ಬಾವ. ಹ್ಞೂ, ಈಗ ಸಾಲ ಮಾಡ್ಕೊಳಕ್ ಬಂದವಳು ಹಾಗೆ ನಿನ್ನ ಈಗ ಯಾರು ಸಾಲ ತೀರಿಸ್ತಾರೆ ನಿಂದ?
ನಮಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ, ಯಾವ ಭಾವನೂ ಇಲ್ಲ, ಯಾವ ಅಕ್ಕನೂ ಇಲ್ಲ, ಯಾವ ತಂಗಿನೂ ಇಲ್ಲ, ಎಂಥ ಬಸ್ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ತಾ ಇದ್ನಲ್ಲ. ಹ್ಞೂ, ಹೋಗಿ ಆಚೆಗೆ. ನಾವು ಇಲ್ಲೋಡು, ನಾವು ಜೀವನ ಪರ್ಯಂತ ನಾನು ನನ್ನ ಹೆಂಡ್ತಿ ನಿನ್ನ ಗಂಡ ನಿಂತಾಗೆ ಯಾವತ್ತೂ ಚೆನ್ನಾಗಿರಲ್ಲ. ಹ್ಞೂ, ಯಾವತ್ತೂ ಚೆನ್ನಾಗಿರಲ್ಲ ನಾವು. ಹ್ಞೂ, ನಮಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ, ನಮ್ಗೆ ಯಾರು ಇಲ್ಲ ಅಂತಲೇ ನಾವು ತಿಳ್ಕೊಂಡಿರೋದು. ಸಾಕು ಮ್ಯಾಗ ನಮ್ಮಮ್ಮ ಐತೆ ನಮ್ಮ ಜೊತೆ, ನಾನು ನೀನು ಎಲ್ಲಿವರೆಗೂ ನಿಯತ್ತಾಗಿರ್ತೀಯ ಅಲ್ಲಿವರೆಗೂ ಇರಮ್ಮ ಅಂತ ಹೇಳಿದ್ದೀನಿ. ಹ್ಞೂ, ಅಷ್ಟೇ. ನಮ್ಮಮ್ಮ ನೋಡ್ಕೊಂಡು ನಾವು ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ. ನಾನಂತೂ ನಿನ್ನ ನಾನು ನನ್ನ ಹೆಂಡ್ತಿ ಸಾಯೋವರೆಗೂ ಮಾತಾಡ್ಸಲ್ಲ.
ಅಲ್ಲ, ನಾನು ನೆನ್ನೆಸ್ಲೆ ಹೇಳಿ ಕಳ್ಸಿದ್ದೀನಿ. ಹ್ಞೂ, ನಾನು ಇಲ್ಲೋಡು ಎಷ್ಟು ಇನ್ನೂ ದಿನ ಕಳೆದ್ರೂ ನಾನು ಅದನ್ನ ಮನಸ್ಸನ್ನ ಇಟ್ಕೊಂಡಿದ್ದೀನಿ ನೀನು ಮಾಡಿರೋ ಇದಕ್ಕೆ. ಇನ್ನು ಬೇಕಾದ್ರೆ ಜಗಳ ಆಡಲಿ ಕಿತ್ತಾಡಲಿ, ಆದ್ರೆ ನೀನು ಯಾವಾಗ ಮಾತ್ರೆ ತಂದಿಕ್ತ ಅದನ್ನ ನೆನೆಸ್ಕೊಂಡ್ರೆ ನನಗೆ ಮೈ ಮೈಯೆಲ್ಲ ಉರ್ದೋಗುತ್ತೆ ಕಣೇ. ಹಾಂ, ಮೈ ಮೈಯೆಲ್ಲ ಉರ್ದೋಗುತ್ತೆ. ಅದೇ ಮತ್ತೆ ಅದನ್ನ ನೆನೆಸ್ಕೊಂಡ್ರೆ ಮಾತ್ರ ಯಾರೂ ಕ್ಷಮಿಸಲ್ಲ.
ಮತ್ತು ಎಷ್ಟೇ ಗುದ್ದಾಡಲಿ ಕಿತ್ತಾಡಲಿ, ಹ್ಞೂ, ನೀನು ಯಾಕೆ ಇಂಥವು ಮಾಡಿದ್ದು? ಹಾಂ, ಯಾಕೆ ಮಾಡ್ಬೇಕಾಗಿತ್ತಂತವ? ಯೋಟೆ ಗುದ್ದಾಡ್ಲಾಳು ಕಿತ್ತ ಕಿತ್ತಾಡ್ಲಾಳು. ಹ್ಞೂ, ತೀರಾ ಒಯ್ದಾಡೋಣ, ಅಡೆಯಲ ಮೇಲೆ ಬಿದ್ದು ಒಯ್ದಾಡೋಣ. ಹಾಂ, ಏನಾನ ತೀರಾ ಜಗಳ ಮಾಡ್ಕೊಂಬನ, ಅರ್ಚಾಡೋಣ, ಕಿರ್ಚಾಡೋಣ, ಇಂಥವೆಲ್ಲ ಇರಲಿ. ಹ್ಞೂ, ಜಗಳ ಅಂದಮೇಲೆ ಇವೆಲ್ಲ ಬರ್ತವೆ. ಆದ್ರೆ ನೀನು ಮಾತ್ರೆ ತಂದಿಕ್ಕಿ ಅವಳಿಗೆ ತೊಂದರೆ ಮಾಡಕ್ಕೆ ನೋಡ್ದಲ್ಲ, ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಹೆಂಡ್ತಿಗೆ ಯಾರಾಗಾರು? ಹಾಂ, ಹೇಳು. ಅವತ್ತಿನ ದಿನ ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಹೆಂಡ್ತಿಗೆ ಗೊತ್ತಿಲ್ಲಂಗೆ ಏನಾನ ಮಾತ್ರೆ ತಾಂಡಿದ್ರೆ ಏನು ಪಾಡು? ಹಾಂ, ಹೇಳು ನೀನೇನೆ. ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಹೆಂಡ್ತಿನ ಯಾರು ನೋಡೋರು? ನೀನು ಗೊತ್ತಿದ್ದ ನೋಡೋಕ್ಕೆ? ಖುಷಿ ಪಡ್ತಿದ್ದೆ, ಕೇಕ್ ಹಾಕ್ಯಂಡು ಚಪ್ಪಾಳೆ ಹಾಕ್ಯಂಡು ನಗ್ತಿದ್ದೆ. ಸರಿಯಾಗಾಯ್ತು ನನ್ನ ಎದುರಿಗೆ, ಸರಿಯಾಗಾಯ್ತು ನನ್ನ ಎದುರಿಗೆ, ಸರಿಯಾಗಾಯ್ತು ಅಂತ ಕೇಕ್ ಹಾಕ್ಯಂಡು ಚಪ್ಪಾಳೆ ಹೊಡ್ಕೊಂಡು ನಗ್ತಿದ್ದೆ ನೀನು. ಹಾಂ, ಮಾತಾಡ್ತೀಯ ಮಾತಿನ್ನಾನ? ಹೋಗು. ಹ್ಞೂ, ನೀನು ಮಾಡಿರೋ ತಪ್ಪು ಕ್ಷಮಿಸೋದಂಥದ್ದಲ್ಲ. ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ.
ನಾನು ಎಷ್ಟೇ ಕೇಳ್ಕೊಂಡ್ರು ನನ್ನ ಮಾತ್ರ ಕ್ಷಮಿಸಲ್ಲ ಅಂತ ಇದ್ದಾರೆ. ನಾನು ಮಾತ್ರ ಇಕ್ಕಿರೋದೇ ಅವ್ರಿಗೆ ಸಿಟ್ಟು, ಬೇರೆ ಇನ್ನೇನು ಸಿಟ್ಟಿಲ್ಲ. ಅವ್ರು ಯಾವ್ದು ಜಗಳ ಆಡಿದ್ದು ಯಾವ್ದು ಬೇರೆದೇನು ಹೇಳ್ತಿಲ್ಲ, ಮಾತ್ರ ಇಕ್ಕಿರೋದೇ ಅವ್ರ ಸಿಟ್ಟು ಅಂತ ಹೇಳ್ತಾ ಇರೋದು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.